ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮೀನಾ ಮನೆಯವ್ರ ಹತ್ರ ಕ್ರಿಶ್ ಬಗ್ಗೆ ಮಾತಾಡ್ತಾ, ಮಾವ ಇವತ್ತು ನಾವು ಕ್ರಿಶ್ ಮನೆಗೆ ಹೋಗಿದ್ವಿ, ಅವ್ರ ಅಮ್ಮನ ಬಗ್ಗೆ ಒಂದ್ ವಿಷಯ ತಿಳ್ಕೊಂಡ್ವಿ ಅಂತ ಮೀನಾ ಹೇಳಿದಾಗ, ಆ ಹುಡುಗನ್ಗೆ ಅಪ್ಪ ಅಮ್ಮ ಯಾರು ಇಲ್ಲ ಅಂತ ಹೇಳಿದ್ರು ಅಲ್ವೇ ನಮ್ಮ ಅವತ್ತು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಆಗ ಸೂರ್ಯ, ಅಪ್ಪ ನಾವು ಹಂಗೆ ಅನ್ಕೊಂಡಿದ್ವಪ್ಪ, ಆದ್ರೆ ಆ ಹುಡುಗನ್ಗೆ ಅಮ್ಮ ಇದ್ದಾರೆ ಅಂತ ಹೇಳಿದಾಗ ಶಾಂತಿ, ಓಹೋ ಹಾಗಾದ್ರೆ ಇಷ್ಟು ದಿನ ಅಪ್ಪ ಅಮ್ಮ ಯಾರು ಇಲ್ಲ ಅಂತ ಸುಳ್ಳು ಹೇಳ್ಕೊಂಡು ಆ ಹೆಂಗ್ಸು ಇಲ್ಲಿಗ್ ಬಂದಿದ್ಲಾ ರೀ, ನಾನ್ ಅವತ್ತೇ ಹೇಳಿಲ್ವೇನ್ರಿ, ಆ ಯಮ್ಮನ್ ನೋಡಿದ್ರೆ ನನ್ಗೆ ಯಾಕೋ ಏನೋ ಆ ಹೆಂಗ್ಸು ಸರಿ ಇಲ್ಲ ಅಂತ ಅನಿಸ್ತಿತ್ತು ರೀ ಅಂತ ಶಾಂತಿ ಹೇಳ್ತಾಳೆ. ಆಗ ಮೀನಾ, ಮವ ಅವ್ರು ಯಾರನ್ನೂ ಯಾಮಾರ್ಸಿಲ್ಲ ಮವ, ಅವ್ರ ಪರಿಸ್ಥಿತಿ ಆ ರೀತಿ ಇತ್ತು ಅಂತ ಹೇಳಿದಾಗ, ಅಪ್ಪ ದುಬೈಯಲ್ಲಿ ಆ ಹುಡ್ಗನ್ಗೆ ಅತ್ತೆ ಇದ್ದಾರೆ ಅಂತ ಹೇಳಿದ್ರಲ್ಲಪ್ಪ, ಆ ಹುಡ್ಗಿ ಅತ್ತೆ ಅಲ್ವಂತೆ, ಅವಳೇ ಕ್ರಿಶ್ಗೆ ಅಮ್ಮ ಅಂತೆ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ, ಮತ್ತ್ಯಾಕೋ ಅತ್ತೆ ಅಂತ ಹೇಳಿದ್ರು ಅವರು ಅಂತ ಕೇಳಿದಾಗ, ಆ ಹುಡುಗಿಗೆ ಚಿಕ್ಕ ವಯಸ್ಸಲ್ಲೇ ಇಷ್ಟ ಇಲ್ದಿರೋ ಮದ್ವೆ ಮಾಡಿದ್ರಂತೆ, ಮದ್ವೆ ಆಗಿದ್ ಸ್ವಲ್ಪ ವರ್ಷದಲ್ಲೇ ಅವ್ರ ಗಂಡನ್ಗೆ ಏನೋ ಆರೋಗ್ಯ ಸರಿ ಇಲ್ದೆ ಅವ್ರು ತೀರ್ ಹೋಗಿದ್ರಂತೆ, ಕೃಷ್ಣ ತನ್ ಮಗ ಅಂತ ಹೇಳ್ಕೊಳ್ಳೋದಕ್ಕಾಗದೆ ಅತ್ತೆ ಅಂತ ಎಲ್ರ ಮುಂದೆ ತೋರಿಸಿ ಬೆಳೆಸಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್, ಎಂತ ಅನ್ಯಾಯ ನಮ್ಮ ಇದು, ಅಮ್ಮ ಇದ್ದು ಕೂಡ ಹೆತ್ ಮಗನ ಹತ್ರ ನಾನೇ ನಿನ್ನಮ್ಮ ಅಂತ ಹೇಳ್ಕೊಳ್ಳೋದಕ್ಕೆ ಆಗದೆ ಇರುವಂತ ತಾಯಿನೂ ಇರ್ತಾರ ಅಂತ ಕೇಳಿದಾಗ, ಇದಾಳಲ್ಲಪ್ಪ ಇದಾಳೆ, ಅವಳ ಪಾಡ್ಗೆ ಅವಳು ದುಬೈಯಲ್ಲಿ ಜಾಲಿಯಾಗಿ ಓಡಾಡ್ಕೊಂಡಿದ್ದಾಳೆ, ಬರೀ ದುಡ್ಡು ಮಾತ್ರ ಕಳಿಸ್ತಿದ್ದಾಳಂತೆ, ಅವಳದು ಒಂದ್ ಜನ್ಮನ ಅಂತ ಸೂರ್ಯ ಬೈತಿರ್ತಾನೆ. ಅದನ್ನ ಆಚೆ ಕಡೆ ನಿಂತ್ಕೊಂಡ್ ಕೇಳಿಸ್ಕೊಳ್ತಿದ್ರು ರೋಹಿಣಿ ಕೋಪ ಮಾಡ್ಕೋತಾಳೆ. ಆಗ ರವಿ, ಅಲ್ಲ ಸ್ವಂತ ಮಗನ್ನ ಯಾರಾದ್ರೂ ಬೇಡ ಅಂತ ಹೇಳ್ತಾರ ಅಂತ ಕೇಳಿದಾಗ, ಹೇಳ್ತಾರ್ ಕಣೋ ಹೇಳ್ತಾರೆ, ಯಾಕೆ ನಮ್ಮನೇಲೆ ನಡೀತಿಲ್ವಾ, ನಾನು ಅದೇ ತರಾನೇ ಅಲ್ವಾ ಅಜ್ಜಿ ಮನೇಲಿ ಬೆಳ್ದಿದ್ದು, ಅಮ್ಮ ಇದ್ರೂನು ಅಮ್ಮನ್ ಪ್ರೀತಿ ಏನು ಅಂತ ಗೊತ್ತಿಲ್ದೆ ಬೆಳ್ದೆ ಅಂತ ಸೂರ್ಯ ಹೇಳ್ಕೊಂಡು ತುಂಬಾ ನೊಂದ್ಕೋತಾನೆ. ನಂತರ ಹೋಗ್ಲಿ ಬಿಡಿ ಅದೆಲ್ಲ ಸುಮ್ನೆ ಹೇಳ್ದೆ, ಆದ್ರೂ ಪಾಪ ಅಪ್ಪ ಆ ಹುಡ್ಗ, ಅಮ್ಮ ಇದ್ರೂನು ಅಮ್ಮನ್ ಪ್ರೀತಿ ಸಿಗದೆ ಆ ಹುಡ್ಗ ಬೆಳಿತಿದ್ದಾನಪ್ಪ ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ, ಅಲ್ಲ ಒಂದ್ ಹೆಣ್ಣಾಗಿ ಆ ರೀತಿ ಅವಳು ಹೇಗ್ ಮಾಡ್ತಾಳೆ, ಅವಳ ಜೀವನದಲ್ಲಿ ತಪ್ಪೇನಾದ್ರೂ ನಡ್ತಿರ್ಲಿ, ಅದಕ್ಕೋಸ್ಕರ ತಾನ್ ಹೆತ್ತಿರೋ ಮಗುನೇ ಬೇಡ ಅಂತ ಅಂತ ಹೇಳ್ತಿರೋ ತಾಯಿನ ನಾನು ಇದೇ ಮೊದ್ಲು ನೋಡ್ತಿರೋದು, ಇನ್ನೆಲ್ಲೂ ನಾನ್ ನೋಡ್ಲಿಲ್ಲ ಅಂತ ಹೇಳ್ದಾಗ, ಹಾಗಾದ್ರೆ ಆ ಹುಡ್ಗಿ ಇದುವರೆಗೂ ಅವಳಿಗೆ ಮಗು ಇರೋ ವಿಷಯನ ಹೇಳಲೇ ಇಲ್ವಾ ಅಂತ ಮನೋಜ ಕೇಳ್ತಾನೆ. ಅದನ್ ಕೇಳಿ ರೋಹಿಣಿ ಶಾಕ್ ಆಗುತ್ತೆ. ಇಲ್ಲ ಕಣೋ ಹೇಳಲಿಲ್ಲ, ಯಾರಾದ್ರೂ ಕೇಳಿದ್ರೆ ಅತ್ತೆ ಅಂತ ಹೇಳು ಅಂತ ಹೇಳ್ಕೊಟ್ಟಿದ್ದಾಳೆ ಅವಳು ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ, ಓ ಇದೇನೋ ದೊಡ್ಡ ಸ್ಕ್ಯಾಮ್ ತರ ಇದೆಯಲ್ಲೋ, ಹಾಗಾದ್ರೆ ಆ ಹುಡ್ಗಿ ದೊಡ್ಡ ಫ್ರಾಡ್ ಅನ್ಸುತ್ತೆ ಅಂತ ಹೇಳ್ದಾಗ, ಹಾಗಾದ್ರೆ ಎಲ್ರ ಹತ್ರನೂ ಸುಳ್ಳು ಹೇಳಿ ಆ ಹುಡ್ಗಿ ಕೂಡ ನಾಟಕ ಮಾಡ್ತಿದ್ದಾಳೆ ಅಂತ ಆಯ್ತು ಅಂತ ಶಾಂತಿ ಹೇಳ್ತಾರೆ. ಅದಕ್ಕೆ ಮನೋಜ, ಲೇ ಸೂರ್ಯ ಇದನ್ನೆಲ್ಲ ಮಾಡ್ದೋಳು ನನಗ್ ಮಗುನೇ ಆಗಿಲ್ಲ ಅಂತ ಹೇಳಿ ಇನ್ಯಾವನ್ಗಾದ್ರೂ ತಗ್ಲಾಕೋತಾಳ್ ಕಣೋ, ಅವಳನ್ನ ಮದ್ವೆ ಮಾಡ್ಕೊಂಡು ಯಾವ ಮುಟ್ಟಾಳ ಯಾಮಾರ್ತಾನೋ ಏನೋ ಗೊತ್ತಾಗ್ತಿಲ್ವಲ್ಲ ಇಲ್ವಲ್ಲ ಅಂತ ಮನೋಜ ಹೇಳ್ತಿರುವಾಗ ಅದನ್ನ ಕೇಳಿ ರೋಹಿಣಿ ಅಳ್ತಿರ್ತಾಳೆ. ಆಗ ಶಾಂತಿ, ಇನ್ನೇನೋ ಇಂಥವಳೇನಾದ್ರೂ ಯಾವ್ದಾದ್ರು ಮನೆಗ್ ಸೊಸೆಯಾಗಿ ಹೋಗ್ಬಿಟ್ರೆ ಸಾಕು, ಆ ಮನೆನೇ ಹಾಳ್ ಮಾಡ್ಬಿಡ್ತಾಳೆ, ಅಯ್ಯೋ ಈಗಿನ ಕಾಲದ ಹೆಣ್ಮಕ್ಳನ್ನೇ ನಂಬೋದಕ್ಕೆ ಆಗೋದಿಲ್ಲ ಅಂತ ಹೇಳ್ದಾಗ, ಅತ್ತೆ ಎಲ್ಲ ಹುಡುಗಿರು ಅದೇ ರೀತಿ ಇರೋದಿಲ್ಲ ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ನಿಜ ಕಣಮ್ಮ, ಕೆಲವು ಹೆಣ್ಮಕ್ಳಂತೂ ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ, ಪಾಪ ಆ ಹುಡ್ಗನ್ ನೆನ್ಸ್ಕೊಂಡ್ರೆ ತುಂಬಾ ಬೇಜಾರಾಗತ್ತೆ ಅಂತ ರಂಗನಾಥ್ ಅವ್ರು ಹೇಳ್ದಾಗ, ಅದಕ್ಕೆ ಅಪ್ಪ ನಾವ್ ಒಂದ್ ನಿರ್ಧಾರ ಮಾಡಿದೀವಿ ಅಂತ ಸೂರ್ಯ ಹೇಳ್ತಾನೆ. ಏನೋ ನಿರ್ಧಾರನ, ಏನು ಅದು ಅಂತ ರಂಗನಾಥ್ ಕೇಳಿದಾಗ ಸೂರ್ಯ, ಲೇ ಮೀನಾ ನೀನೇ ಹೇಳು ಅಂತ ಮೀನಾ ಕೇಳ್ತಾನೆ. ಆಗ ಮೀನಾ, ಮವ ನಾವ್ ಕೃಷ್ಣ ದತ್ ತಗೊಂಡ್ ಬೆಳೆಸ್ಬೇಕು ಅಂತ ಇದೀವಿ ಅಂತ ಹೇಳ್ದಾಗ ಅದನ್ನ ಕೇಳಿ ರೋಹಿಣಿ ಮತ್ತೆ ಮನೆಯವರೆಲ್ಲ ಆಶ್ಚರ್ಯದಿಂದ ನೋಡ್ತಿದ್ರೆ ರವಿ ಮತ್ತೆ ಶ್ರುತಿ ಇಬ್ರು ಖುಷಿ ಪಡ್ತಾರೆ. ಏನೋ ದತ್ತು ತಗೊಂಡ್ ಬೆಳೆಸ್ತೀರಾ ಅಂತ ಶಾಂತಿ ಆಶ್ಚರ್ಯದಿಂದ ಕೇಳಿದಾಗ ಅವ್ರ ಅಜ್ಜಿಗೆ ಆಗಾಗ ಹುಷಾರಿರೋದಿಲ್ಲ, ಅಕಸ್ಮಾತ್ ಅವ್ರಿಗೇನಾದ್ರೂ ಆಗೋಯ್ತು ಅಂತಂದ್ರೆ ಕ್ರಿಶ್ ಯಾರು ಇರೋದಿಲ್ಲ, ಆ ರೀತಿ ಆಗೋದಕ್ಕೆ ನಾನಂತೂ ಬಿಡೋದಿಲ್ಲ, ಅವ್ರಮ್ಮ ಅಂತೂ ಅವಳ ಜೀವನ ನೋಡ್ಕೊಂಡು ಅವಳು ಹೊರಟೋದ್ಲು, ಕ್ರಿಶ್ಗೆ ಒಂದ್ ಒಳ್ಳೆ ಜೀವನ ಕೊಡ್ಬೇಕು ಅಂತ ನಾನು ಅನ್ಕೋತಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಮವ ಈ ನಿರ್ಧಾರ ಮಾಡಿದಾಗ ನಮ್ಗೊಂದ್ ರೀತಿ ಕನ್ಫ್ಯೂಷನ್ ಇತ್ತು ಮವ, ಅದಕ್ಕೆ ದತ್ತು ತಗೊಳೋದ ಬೇಡ್ವಾ ಅಂತ ದೇವಸ್ಥಾನಕ್ಕೆ ಹೋಗಿ ಚೀಟಿ ಹಾಕಿ ನೋಡಿದ್ವಿ ಅದ್ರಲ್ಲಿ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ ಸೂರ್ಯ ಅಡ್ಡ ಬಂದು ಹೂನಪ್ಪ ದತ್ತು ತಗೋಬೋದು ಅಂತ ಬಂದ್ಬಿಡ್ತಪ್ಪ ಅಂತ ಹೇಳ್ತಾನೆ. ಆಗ ಮೀನಾ ಸೂರ್ಯನ್ ಮುಖನೇ ನೋಡ್ತಿದ್ರೆ ಸೂರ್ಯ ಸುಮ್ನಿರು ಅಂತ ತಲೆ ಅಲ್ಲಾಡಿಸ್ತಾನೆ. ನಿನ್ ನಿರ್ಧಾರ ಒಳ್ಳೇದೇ ಕಣೋ ಅಂತ ರಂಗನಾಥ್ ಅವ್ರು ಹೇಳ್ದಾಗ, ರೀ ಏನ್ರಿ ಮಾತಾಡ್ತಾ ಇದ್ದೀರಾ ನೀವು, ಇದೇನ್ ಆಶ್ರಮನ ಎಲ್ರನ್ನೂ ದತ್ತು ತಗೊಂಡ್ ಬಂದ್ ಬೆಳ್ಸೋದಕ್ಕೆ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ಒಳ್ಳೆ ರೀತಿನೇ ಯೋಚನೆ ಮಾಡಿದ ಅಲ್ವೇನಮ್ಮ, ಪಾಪ ಆ ಹುಡ್ಗನ್ಗೆ ಬೇರೆ ಯಾರು ಇಲ್ಲ ಅಂತ ರವಿ ಹೇಳ್ದಾಗ, ಏ ಅದಕ್ಕೆ ನಮ್ಮನೇನೆ ಸಿಕ್ತೇನೋ, ಈಗಾಗ್ಲೇ ಈ ಮನೇಲಿ ನನ್ಗೆ ಬೇಡದೆ ಇರೋರೆಲ್ಲ ಬಂದ್ ಬಾಳ್ತಿದ್ದಾರೆ ಅಂತ ಶಾಂತಿ ಹೇಳ್ತಾಳೆ. ಆಗ ಮೀನಾ, ರೀ ಅತ್ತೆ ನನ್ಗೆ ಹೇಳ್ತಿರೋದು ಅಂತ ಹೇಳ್ದಾಗ, ಅಯ್ಯೋ ನನ್ನನ್ನು ಸೇರ್ಸಿ ಹೇಳ್ತಿದ್ದಾರೆ ಕಣೆ ಮೀನಾ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್, ಲೇ ಶಾಂತಿ ಅವ್ರೊಂದ್ ನಿರ್ಧಾರ ಮಾಡಿ ನಮ್ ಹತ್ರ ಹೇಳ್ತಿದ್ದಾರೆ, ಅದನ್ ಮಾತಾಡ್ಬೇಕಾದ್ರೆ ನೀನ್ ಯಾಕೆ ಅಡ್ಗಾಲ್ ಆಗ್ತೀಯಾ, ಆ ಹುಡ್ಗನ್ಗೆ ಪಾಪ ಯಾರು ಇಲ್ವಂತೆ ಅಂತ ಹೇಳ್ದಾಗ, ಅಯ್ಯೋ ಅದಕ್ ನಾವೇನ್ರಿ ಮಾಡಕ್ಕಾಗತ್ತೆ, ಅಯ್ಯೋ ಪಾಪ ಅಂತ ಅನ್ಸಿದ್ರೆ ದುಡ್ಡು ಕೊಡೋದಕ್ ಹೇಳಿ, ಇಲ್ಲ ಅಂದ್ರೆ ಬಟ್ಟೆ ಗಿಟ್ಟೆ ಏನಾದ್ರು ತಂದ್ಕೊಡೋದಕ್ ಹೇಳಿ, ಅದನ್ನೆಲ್ಲ ಬಿಟ್ಟು ಈ ಮನೆಗ್ ಕರ್ಕೊಂಡ್ ಬಂದ್ ಬೆಳ್ಸೋದಕ್ ನೋಡ್ತಿದ್ದಾರೆ. ರವಿ ಸ್ಕೂಲ್ಗ್ ಹೋಗ್ಬೇಕಾದ್ರೇನೆ ನಾಯಿ ಮರಿನ್ ತಗೊಂಡ್ ಬಂದು ಸಾಕ್ತೀನಿ ಅಂತ ಬಂದಿದ್ದ, ನಿಮಗ್ ಜ್ಞಾಪಕ ಇದೆಯಾ ಅದು ಅಂತ ಶಾಂತಿ ಹೇಳ್ಬೇಕಾದ್ರೆ, ಅಮ್ಮ ಅದಕ್ಕೆ ಅಂತ ನೀವ್ ನನಗ್ ಬೈದು ಆ ನಾಯಿನ ಆಚೆ ಓಡಿಸ್ಬಿಟ್ರಲ್ಲ, ಪಾಪ ಅದಕ್ಕೆ ಏನಾಯ್ತೋ ಏನೋ ಅಂತ ರವಿ ಹೇಳ್ತಾನೆ. ಹ್ಞೂ ಕಣೋ, ಒಂದ್ ನಾಯಿ ಸಹ ಈ ಮನೇಲಿ ಬೆಳಿಬಾರ್ದು ಅಂತ ನಾನ್ ಹೇಳಿದ್ದೆ, ಅದ್ರಲ್ಲಿ ಬೇರೆ ಹುಡುಗರನ್ನೆಲ್ಲ ಕರ್ಕೊಂಡ್ ಬಂದ್ ಬೆಳೆಸ್ತಾನಂತೆ ಅಂತ ಶಾಂತಿ ಬೈತಿರ್ತಾರೆ. ಲೇ ಶಾಂತಿ, ನಾಯಿ ಮತ್ತೆ ಮಗು ಎರಡು ಒಂದೇ ಏನೆ ಅಂತ ರಂಗನಾಥ್ ಅವ್ರು ಕೇಳಿದಾಗ, ರೀ ನನ್ಗೆಲ್ಲ ಒಂದೇ ರೀ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಮನೋಜನ್ ನೋಡ್ತಾ, ಅಪ್ಪ ಇಂಥವ್ರನ್ನೆಲ್ಲ ಬೆಳ್ಸೋದಕ್ಕಿಂತ ಒಂದ್ ನಾಯಿನ್ ಬೆಳ್ಸಿದ್ರೆ ಅದು ಬಾಲ ಅಲ್ಲಾಡ್ಸ್ಕೊಂಡ್ ಕೃತಜ್ಞತೆ ಹೇಳಿರೋದು ಅಂತ ಹೇಳ್ದಾಗ, ಲೇ ನನ್ನನ್ ಯಾಕೋ ಮಧ್ಯದಲ್ಲಿ ಎಳ್ಕೊಂಡ್ ಬರ್ತೀಯಾ, ಅಲ್ಲ ಇವಾಗ ಯಾಕೆ ದತ್ತು ತಗೊಂಡ್ ಬೆಳೆಸ್ಬೇಕು ಅಂತ ಹೇಳ್ತಾ ಇದ್ದೀರಾ, ನಿಮ್ಗೇನೋ ಮದ್ವೆ ಆಗಿ ತುಂಬಾ ವರ್ಷದಿಂದ ಮಕ್ಳೇ ಆಗದೆ ಇರೋ ತರ ಅಂತ ಮನೋಜ ಹೇಳ್ದಾಗ, ಲೇ ನಮ್ ಹುಟ್ಟವಾಗ ಹುಟ್ಟುತ್ತೆ ಬಿಡೋ, ಆದ್ರೆ ಕೃಷ್ಣ ನಮ್ ಮಗ್ನಾಗ್ ಬೆಳೆಸ್ಬೇಕು ಅಂತ ನಾವ್ ನಿರ್ಧಾರ ಮಾಡಿದೀವಿ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಆಚೆ ಎಲ್ಲಾದ್ರೂ ಬೇಕಾದ್ರೂ ತಗೊಂಡೋಗ್ ಬೆಳ್ಸ್ಕೊ, ಈ ಮನೆ ಒಳಗಡೆ ಯಾರನ್ನು ಬರೋದಕ್ ನಾನ್ ಬಿಡೋದಿಲ್ಲ, ಅಲ್ಲ ಕಣೋ ಆ ಹುಡುಗನ ಅಮ್ಮನೇ ಅವ್ನ್ ಬೇಡ ಅಂತ ಬಿಸಾಕ್ ಹೋಗಿದ್ದಾಳೆ, ಹೆತ್ತೊಳಗೆ ಇಲ್ದೇ ಇರೋ ಪ್ರೀತಿ ನಿಮ್ಗೆ ಯಾಕೋ ಅಂತ ಶಾಂತಿ ಬೈತಾರೆ. ಆಗ ಸೂರ್ಯ, ಅದ್ರ ಬಗ್ಗೆ ಎಲ್ಲ ನಮ್ಗೇನು ಚಿಂತೆ ಇಲ್ಲ, ನಾವು ಕೃಷ್ಣ ದತ್ ತಗೋಬೇಕು ಅಂತ ಡಿಸೈಡ್ ಮಾಡಾಗಿದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ, ಅಲ್ಲೋ ಸೂರ್ಯ, ನೀನ್ ದುಡಿತಿರೋ ಸಂಪಾದನೆ ನಿನ್ ಲೈಫ್ ನೋಡ್ಕೊಳ್ಳೋದಕ್ಕೆ ಸಾಕಾಗ್ತಿಲ್ಲ, ಅದ್ರಲ್ಲಿ ಬೇರೆ ಒಂದ್ ಮಗುನ್ ಬೇರೆ ನೋಡ್ಕೋತೀಯ ನೀನು ಅಂತ ಹೇಳ್ದಾಗ, ಏ ಅದ್ರ ಬಗ್ಗೆ ನಾವ್ ನೋಡ್ಕೋತೀವಿ ಕಣೋ, ನಿನ್ಗ್ಯಾಕೋ ಅದಲ್ಲ ಅಂತ ಸೂರ್ಯ ಕೇಳ್ತಾನೆ. ಏ ಇದ್ ನನ್ ಮನೆ ಕಣೋ ಅಂತ ಶಾಂತಿ ಹೇಳ್ದಾಗ, ಅಪ್ಪ ಒಂದ್ ಕೆಲ್ಸ ಮಾಡಪ್ಪ, ಸಕ್ಕರೆ ಬೈಲ್ ಶಾಂತಿಗೆ ಅವ್ರ ಅಪ್ಪ ಕೊಟ್ಟಿರೋ ಮನೆ ಅಂತ ಬೋರ್ಡ್ ಬರ್ಸಿ ಆಚೆ ಹಾಕ್ಬಿಡು, ಸುಮ್ನೆ ಯಾವಾಗ ನೋಡಿದ್ರು ಇದನ್ನೇ ಹೇಳ್ತಿರ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ, ಅತ್ತೆ ಮೀನಾ ಮತ್ತೆ ಸೂರ್ಯ ಇಬ್ರು ಸೇರಿ ಆ ಹುಡುಗನ್ಗೆ ಒಳ್ಳೆ ಲೈಫ್ ಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ, ಇದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ ಮೀನಾ ಅವ್ರೆ ನಾನ್ ನಿಮಗ್ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ದಾಗ ಅದ್ಕೆ ನನ್ಗೂ ಓಕೆನೆ ಅಂತ ರವಿ ಹೇಳ್ತಾನೆ. ಆಗ ಶಾಂತಿ, ಏಯ್ ನೀನ್ ಸುಮ್ನಿರೋ, ಇಲ್ಲೇನ್ ವೋಟಿಂಗ್ ನಡೀತಾ ಇದ್ಯಾ, ಇಲ್ಲಿ ಯಾರನ್ನು ಕರ್ಕೊಂಡ್ ಬರೋ ಹಾಗಿಲ್ಲ ಅಂತ ಶಾಂತಿ ಹೇಳ್ದಾಗ, ರೀ ಇದಕ್ಕೆ ರೀ ನಾನ್ ನಿಮ್ ಹತ್ರ ಹೇಳಿದ್ದು ದೇವ್ರ ಹತ್ರ ಹೋಗಿ ಚೀಟಿ ಹಾಕ್ ನೋಡೋಣ ಅಂತ, ದೇವ್ರು ಬೇಡ ಅಂತ ಹೇಳಿ ಉತ್ತರ ಕೊಡ್ತಲ್ಲ, ಹೋಗ್ಲಿ ಬಿಡ್ರಿ ಅಂತ ಮೀನಾ ಬಾಯ್ ಬಿಟ್ಬಿಡ್ತಾಳೆ. ಆಗ ಮನೆಯವರೆಲ್ಲರೂ ಸೂರ್ಯನೇ ಆಶ್ಚರ್ಯದಿಂದ ನೋಡ್ತಾ, ಲೋ ಸೂರ್ಯ, ದತ್ತು ತಗೊಂಡು ಬೆಳೆಸ್ಬೋದು ಅಂತ ಬಂತು ಅಂತ ಹೇಳಿದ್ಯಲ್ಲ ಆಗ್ಲೇ ಅಂತ ರಂಗನಾಥ್ ಅವ್ರು ಹೇಳ್ದಾಗ, ಇಲ್ಲಪ್ಪ ಸುಮ್ನೆ ಹೇಳ್ದೆ, ಆ ಹುಡುಗನ್ನ ಬೆಳೆಸ್ತೀವಿ ಅಂತಂದ್ರೆ ಏನ್ ಸಮಸ್ಯೆ ಬರ್ಬೋದು ಅಂತ ತಿಳ್ಕೊಳ್ಳೋದಕ್ಕೆ ಹೇಳಿದ್ನಪ್ಪ ಅಷ್ಟೇ, ಈಗ ನೀವೆಲ್ರೂ ಓಕೆ ಅಂತ ಹೇಳಿದ್ರಿ ತಾನೆ, ಇವ್ರಿಬ್ರು ಮಾತ್ರ ಬೇಡ ಅಂತ ಹೇಳ್ತಿರೋದು ಅಂತ ಸೂರ್ಯ ಹೇಳ್ತಾನೆ. ಇದನ್ನೆಲ್ಲ ಆಚೆ ನಿಂತು ಕೇಳಿಸ್ಕೊತಿರೋ ರೋಹಿಣಿ ಕಣ್ಣನ್ ಒರ್ಸ್ಕೊಂಡು ಮನೆ ಒಳಗಡೆ ಬಂದು, ಅತ್ತೆ ಎಲ್ರು ಏನ್ ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ, ಬಾರಮ್ಮ ರೋಹಿಣಿ, ನೀನೇ ಬಂದು ಈ ಅನ್ಯಾಯನೆಲ್ಲ ನೋಡು ಅಂತ ಶಾಂತಿ ಹೇಳ್ತಾಳೆ. ಏನಾಯ್ತತೆ ಅಂತ ರೋಹಿಣಿ ಕೇಳಿದಾಗ, ಅವತ್ತು ಅಜ್ಜಿ ಜೊತೆ ಒಂದ್ ಹುಡುಗ ಬಂದಿದ್ದ ಗೊತ್ತಾ, ಅವನನ್ನ ಅವ್ರಮ್ಮ ಬಿಟ್ಟು ಎಲ್ಲೋ ಓಡೋಗ್ಬಿಟ್ಟಿದ್ದಾಳಂತೆ, ಅದಕ್ಕೆ ಆ ಹುಡುಗನ್ನ ಇವ್ರು ದತ್ ತಗೊಂಡ್ ಬಂದು ಇಲ್ಲಿ ಬೆಳೆಸ್ತಾರಂತೆ ಅಂತ ಶಾಂತಿ ಹೇಳ್ದಾಗ, ಮನೋಜ ಅಡ್ಡ ಬಂದು, ಹೌದು ಈ ತರ ಯಾವ್ದಾದ್ರು ಒಂದ್ ಹುಡುಗನ್ ತಗೊಂಡ್ ಬಂದು ಇಲ್ಲಿ ಬೆಳೆಸ್ಬೇಕಾ, ಅಕಸ್ಮಾತ್ ಆ ಹುಡ್ಗ ಏನಾದ್ರೂ ಮನೆಯಿಂದ ಕದ್ಕೊಂಡ್ ಓಡೋಗ್ಬಿಟ್ರೆ ಅಂತ ಹೇಳ್ತಾನೆ. ಆಗ ಸೂರ್ಯ, ಲೇ ಪೆಂಗ್ಯ, ಏನು ನಿಂದು, ಎಲ್ರನ್ನೂ ನಿಂತರನೇ ಅನ್ಕೊಂಡಿದ್ಯಾ ನೀನು, ನಿನಗ್ ಮಾತ್ರ ಕಣೋ ಆತರ ಬುದ್ಧಿ ಎಲ್ಲ ಇರೋದು ಅಂತ ಹೇಳ್ದಾಗ ಶಾಂತಿ, ರೋಹಿಣಿ ನೋಡಮ್ಮ, ಇವ್ರೆಲ್ರು ಇವ್ನ್ಗೆ ಸಪೋರ್ಟ್ ಮಾಡ್ತಿದ್ದಾರೆ, ನೀನ್ ಈ ಮನೆ ಮೊದಲನೇ ಸೊಸೆ, ನೀನೇ ಅದನ್ನ ಬೇಡ ಅಂತ ಹೇಳು ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಏನ್ ಹೇಳೋದು ಅಂತ ಗೊತ್ತಿಲ್ಲದೆ ಒದ್ದಾಡ್ತಿರುವಾಗ, ಇದನ್ನೇನ್ ಮಕ್ಳಾಟ ಅಂತ ಅನ್ಕೊಂಡಿದ್ದೀರಾ ಅಂತ ಶಾಂತಿ ಹೇಳ್ದಾಗ, ಯಾರ್ ಹೇಳಿದ್ರು ಅಷ್ಟೇ, ನಾವ್ ಕೇಳುವಂತವ್ರಲ್ಲ, ನಮ್ಮಪ್ಪ ಏನ್ ಹೇಳ್ತಾರೋ ಅದೇ ನನಗ್ ಮುಖ್ಯ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ರಂಗನಾಥ್ ಮುಖನೇ ನೋಡ್ತಿರ್ತಾಳೆ. ನಂತರ ಸೂರ್ಯ, ಇದ್ರಲ್ಲಿ ಡಿಸೈಡ್ ತಗೊಳ್ಬೇಕಾಗಿರೋರು ಇನ್ನೂ ಒಬ್ರು ಇದ್ದಾರೆ, ಅವರೇ ಕ್ರಿಶ್ ಅಜ್ಜಿ ಅಂತ ಹೇಳ್ದಾಗ, ಅವ್ರು ಒಪ್ಕೊಂಡ್ರೆ ಸಾಕು ಮಾವ, ಕ್ರಿಶ್ಗೆ ಏನೇನ್ ಮಾಡ್ಬೇಕು ಅದನ್ನೆಲ್ಲ ನಾವೇ ನೋಡ್ಕೋತೀವಿ ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ, ಹಾಗ್ ನೋಡ್ಕೊಳ್ಳೋ ಹಾಗಿದ್ದಿದ್ರೆ ಅವನನ್ನ ನಿಮ್ಮ ಅಮ್ಮನ್ ಮನೆಗ್ ಕರ್ಕೊಂಡೋಗಿ ನೀನ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ದಾಗ, ನಾನ್ ದತ್ ತಗೊಂಡ್ರೆ ಅವ್ನ್ ನನ್ ಮಗ, ಅವನು ಇಲ್ಲೇ ಇರ್ತಾನೆ, ಅವ್ರ ಅಜ್ಜಿ ಓಕೆ ಅಂತ ಒಂದ್ ಮಾತ್ ಹೇಳಿದ್ರೆ ಸಾಕು, ನಾನ್ ಖಂಡಿತವಾಗ್ಲೂ ದತ್ ತಗೊಂಡೇ ತಗೋತೀನಿ ಅಂತ ಸೂರ್ಯ ಹೇಳ್ತಾನೆ. ರೀ ಅವ್ನ್ ಹೇಳೋದನ್ನೆಲ್ಲ ಕೇಳಿಸ್ಕೊತಿದ್ದೀರಲ್ಲ ನೀವು ಅಂತ ಶಾಂತಿ ಹೇಳ್ದಾಗ, ನೋಡೆ ಶಾಂತಿ, ಅವರಿಬ್ರು ಒಳ್ಳೆ ನಿರ್ಧಾರನೇ ಮಾಡಿದ್ದಾರೆ, ಅವ್ರ ಮನ್ಸಿಗೆ ಸರಿ ಅನ್ಸೋದನ್ನ ಅವ್ರು ಮಾಡ್ಲಿ ಬಿಡು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದನ್ನ ಕೇಳಿ ಶಾಂತಿ ಕೋಪ ಮಾಡ್ಕೊಂಡ್ರೆ ಸೂರ್ಯ ಮೀನಾ ಇಬ್ರು ಖುಷಿ ಪಡ್ತಾರೆ. ಹಾಗಾದ್ರೆ ಇವಾಗ ಆ ಹುಡುಗನ್ನ ಕರ್ಕೊಂಡ್ ಬಾ ಅಂತ ಹೇಳ್ತಿದ್ದೀರಾ ಅಂತ ಶಾಂತಿ ಹೇಳ್ದಾಗ, ಸೂರ್ಯ ಹೇಳ್ದಂಗೆ ಮೊದ್ಲು ಆ ಮಗು ಅಜ್ಜಿ ನಿರ್ಧಾರ ತಗೊಳ್ಳಿ, ಇವ್ರು ಹೋಗಿ ಮೊದ್ಲು ಮಾತಾಡ್ಲಿ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಆ ಮಗು ಇವ್ರ ಹತ್ರ ಬರೋದಕ್ಕೆ ಇಷ್ಟ ಪಡ್ಬೇಕು, ಆ ಹುಡ್ಗ ಏನಾದ್ರೂ ಈ ಮನೆಗ್ ಬರ್ಬೇಕು ಅಂತಾನೆ ಇದ್ರೆ ಆ ದೇವ್ರೇ ಕರ್ಕೊಂಡ್ ಬಂದ್ ಇಲ್ಲಿಗ್ ಸೇರಿಸ್ತಾನೆ, ನೋಡೋಣ ಮುಂದೆ ಏನಾಗುತ್ತೋ ಅಂತ ರಂಗನಾಥ್ ಹೇಳ್ದಾಗ, ಅದನ್ನ ಕೇಳಿ ರೋಹಿಣಿ ಕೋಪ ಮಾಡ್ಕೋತಾಳೆ. ಈ ಕಡೆ ರೋಹಿಣಿ ಸೀದಾ ರೂಮ್ ಒಳಗಡೆ ಬಂದು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ, ಈ ಸೂರ್ಯ ಕೃಷ್ಣ ಇಲ್ಲಿ ಕರ್ಕೊಂಡ್ ಬಂದ್ಬಿಡೋ ರೀತಿ ಇದನ್ನಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಪ್ರಮೀಳಾಗ್ ಫೋನ್ ಮಾಡ್ತಾಳೆ. ಆಗ ಕ್ರಿಶ್ ಕಾಲ್ ರಿಸೀವ್ ಮಾಡಿ, ಅಜ್ಜಿ ಅಮ್ಮ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳಿ, ಅಮ್ಮ ಯಾಕಮ್ಮ ನನ್ನ ಹತ್ರ ಹೇಳ್ದೆ ಹಂಗೆ ಹೊರಟೋದೆ ಅಂತ ಕ್ರಿಶ್ ಕೇಳ್ದಾಗ, ಸಾರಿ ಕಂದ, ಅಮ್ಮನ್ಗೆ ಬೇರೆ ಕೆಲ್ಸ ಇತ್ತು, ಇನ್ನೊಂದ್ ದಿವ್ಸ ಬರ್ತೀನಿ, ನೀನ್ ಫೋನ್ ತಗೊಂಡೋಗಿ ಅಜ್ಜಿ ಕೊಡ್ತೀಯಾ ಅಂತ ರೋಹಿಣಿ ಹೇಳ್ದಾಗ, ಆಯ್ತು ಅಂತ ಕ್ರಿಶ್ ಪ್ರಮೀಳಾಗೆ ಫೋನ್ ಕೊಡ್ತಾನೆ. ಹೇಳು ಕಲ್ಯಾಣಿ ಏನೇ ಅಂತ ಪ್ರಮೀಳಾ ಕೇಳ್ದಾಗ, ನಾನ್ ನಿನ್ ಹತ್ರ ಮೊದ್ಲೇ ಹೇಳಿದ್ದೆ ತಾನೇ ಆ ಮೀನನ್ ಜೊತೆ ಜಾಸ್ತಿ ಮಾತಾಡ್ಬೇಡ ಅಂತ, ಕೇಳ್ದ ನನ್ ಮಾತನ್ನ, ಇದ್ ಇವಾಗ ಎಲ್ಲಿಗ್ ಬಂದ್ ನಿಂತಿದೆ ಗೊತ್ತಾ ನಿನ್ಗೆ ಅಂತ ರೋಹಿಣಿ ಹೇಳ್ದಾಗ, ಏ ಹಿರೇ ನಿಧಾನಕ್ ಮಾತಾಡು, ಯಾಕೆ ಕಿರ್ಚಾಡ್ತಾ ಇದ್ಯಾ, ಎಲ್ಲ ಇಲ್ಲೇ ಬೈದ್ ಹೋದಲ್ಲ ಇನ್ನೇನೆ ಅಂತ ಪ್ರಮೀಳಾ ಕೇಳ್ದಾಗ, ಅವ್ರ ಬಗ್ಗೆ ನಿನ್ಗಿನ್ನೂ ಗೊತ್ತಿಲ್ಲಮ್ಮ, ಅವ್ರ ಏನ್ ಕುತಂತ್ರ ಮಾಡ್ತಿದ್ದಾರೆ ಅಂತ ಗೊತ್ತಾ ನಿನ್ಗೆ ಅಂತ ರೋಹಿಣಿ ಹೇಳ್ತಾಳೆ. ಏಯ್ ನೀನ್ ಫೋನ್ ಮಾಡೋದಕ್ಕೂ ಮುಂಚೆನೆ ಅವ್ರು ಫೋನ್ ಮಾಡಿದ್ರು ಕಣೆ ನನ್ಗೆ, ಆದ್ರೆ ನಾನೇ ತೆಗೀಲಿಲ್ಲ ಗೊತ್ತಾ ಅಂತ ಪ್ರಮೀಳಾ ಹೇಳ್ದಾಗ, ಅವ್ರು ನಿನ್ಗೆ ಯಾಕೆ ಫೋನ್ ಮಾಡಿದ್ರು ಅಂತ ನಿನಗ್ ಗೊತ್ತಾ, ಕ್ರಿಶ್ಗೋಸ್ಕರ ಅಂತ ರೋಹಿಣಿ ಹೇಳ್ದಾಗ, ಕ್ರಿಶ್ಗೋಸ್ಕರನ ಅಂತ ಪ್ರಮೀಳಾ ಹೇಳ್ತಾರೆ. ಆಗ ರೋಹಿಣಿ, ಹೌದಮ್ಮ, ಸೂರ್ಯ ಮತ್ತೆ ಮೀನಾ ಏನೋ ತಮಗ್ ತುಂಬಾ ವರ್ಷದಿಂದ ಮಗುನೇ ಆಗಿಲ್ಲ ಅನ್ನೋ ರೀತಿ ಕೃಷ್ಣ ದತ್ ತಗೋತೀನಿ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ದಾಗ, ಅದನ್ನ ಕೇಳಿ ರೋಹಿಣಿ ಅವ್ರ ಅಮ್ಮನ್ಗೆ ಆಶ್ಚರ್ಯ ಆಗತ್ತೆ. ಹೌದಾ ಅಂತ ಪ್ರಮೀಳಾ ಹೇಳ್ದಾಗ, ಏನಮ್ಮ ಇಷ್ಟೊಂದ್ ಸಾಧಾರಣವಾಗಿ ಹೌದಾ ಅಂತ ಕೇಳ್ತಿದ್ಯಾ ಅಂತ ರೋಹಿಣಿ ಕೇಳ್ತಾಳೆ. ಆಗ ಪ್ರಮೀಳಾ, ಹಾಗಲ್ಲ ಕಣೆ ಕಲ್ಯಾಣಿ, ನಾನ್ ಕ್ರಿಶ್ ಬಗ್ಗೆ ಅವ್ರ ಹತ್ರ ಹೇಳಿದ್ನಲ್ಲ, ಅದಕ್ಕೆ ಕ್ರಿಶ್ ಬಗ್ಗೆ ಅವ್ರಿಗೆ ಅನುಕಂಪ ಏನಾದ್ರೂ ಬಂದಿರ್ಬೇಕು ಅಂತ ಹೇಳ್ದಾಗ, ನಿನ್ಗೆ ಯಾನ್ ಆ ಕತೆನೆಲ್ಲ ಅವ್ರ ಹತ್ರ ಹೇಳು ಅಂತ ಹೇಳಿದ್ದು, ನೀನ್ ಮಾಡಿರೋ ಕೆಲ್ಸಕ್ಕೆ ಎಲ್ಲ ಇವಾಗ ನನ್ ತಲೆಗ್ ಬಂದಿದೆ ಅಂತ ರೋಹಿಣಿ ಹೇಳ್ತಾಳೆ. ಹಾಗಾದ್ರೆ ಅವ್ರ ಮನೇಲಿ ಎಲ್ಲ ಹೇಳ್ಬಿಟ್ರಾ ಇದ್ರ ಬಗ್ಗೆ ಅಂತ ಪ್ರಮೀಳಾ ಕೇಳ್ದಾಗ, ಹೌದು ಹೇಳಿದ್ರು ಅಂತ ರೋಹಿಣಿ ಹೇಳ್ತಾಳೆ. ಹೌದಾ, ಅವರೆಲ್ಲ ಏನೇ ಹೇಳಿದ್ರು ಕಲ್ಯಾಣಿ ಅಂತ ಕೇಳ್ದಾಗ, ಅವ್ರ ಏನ್ ಹೇಳಿದ್ರು ಅಂತ ತಿಳ್ಕೊಂಡ್ ನೀನೇನಮ್ಮ ಮಾಡ್ತೀಯ ಇವಾಗ ಅಂತ ರೋಹಿಣಿ ಕೇಳ್ತಾಳೆ. ಅದ್ ಹಾಗಲ್ಲ ಕಣೆ ಕಲ್ಯಾಣಿ, ಕೃಷ್ಣ ನಿನ್ ಜೊತೆ ಇರೋದಕ್ಕೆ ಒಂದ್ ಒಳ್ಳೆ ಚಾನ್ಸ್ ಆಯ್ತಲ್ವಾ, ಇದು ಒಳ್ಳೇದೇ ಅಲ್ವೇನೆ ಇದು ನಿನ್ಗೆ ಅಂತ ಪ್ರಮೀಳಾ ಹೇಳ್ದಾಗ, ಏನಮ್ಮ ಆಟ ಆಡ್ತಾ ಇದೀಯಾ ನೀನು, ನನ್ ಮಗನ್ನ ಅವ್ರಿಗೆ ದತ್ಕೊಡು ಅಂತ ಹೇಳ್ತಾ ಇದೀಯಾ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪ್ರಮೀಳಾ, ಅಲ್ಲ ಕಣೆ, ಕೃಷ್ಣ ನಿನ್ ಮಗ ಅಂತ ಎಲ್ರ ಮುಂದೆ ಒಪ್ಕೊಳ್ಳೋ ದಿವ್ಸ ಯಾವಾಗ ಬರುತ್ತೋ ಏನೋ, ಯಾರು ಗೊತ್ತೇ ಕಲ್ಯಾಣಿ ಅಂತ ಹೇಳ್ದಾಗ, ಅದಕ್ಕೆ ಅಂತ ನನ್ ಮಗನ್ನ ಅವಳು ಕೊಟ್ಬಿಡು ಅಂತ ಹೇಳ್ತಿದ್ಯಾ, ಇವಾಗ ನನ್ ಬಾಯಿಗೆ ಏನ್ ಬರುತ್ತೋ ಅದನ್ನೇ ಬೈದಾಕ್ಬಿಡ್ತೀನಿ ನೋಡು, ಬಿಟ್ರೆ ನೀನೇ ತಗೊಂಡೋಗಿ ಕೃಷ್ಣ ಅವ್ರ ಹತ್ರ ಕೊಟ್ಬಿಡ್ತೀಯಾ ಅನ್ಸುತ್ತೆ ಅಂತ ರೋಹಿಣಿ ರೇಗಾಡ್ತಾಳೆ. ಸರಿ ಕಣೆ, ಅವ್ರೇನಾದ್ರೂ ಬಂದ್ ಕೇಳಿದ್ರೆ ನಾನು ಆಗೋದಿಲ್ಲ ಅಂತ ಹೇಳ್ತೀನಿ ಬಿಡು ಸರಿನಾ ಅಂತ ಪ್ರಮೀಳಾ ಹೇಳ್ದಾಗ, ನೀನ್ ಅವ್ರ ಫೋನ್ ಅನ್ನೇ ತೆಗಿಬೇಡ ಅಂತ ರೋಹಿಣಿ ಹೇಳ್ತಾಳೆ. ಆದ್ರೆ ಅವ್ರಿಗೆ ನಮ್ಮನೆ ಗೊತ್ತಿದ್ಯಲ್ಲೇ, ಮನೆಗೆ ಏನಾದ್ರು ಬಂದ್ರೆ ಏನೇ ಮಾಡೋದು ಅಂತ ಪ್ರಮೀಳಾ ಕೇಳ್ದಾಗ, ಆ ತರ ಏನಾದ್ರು ಬಂದ್ರೆ ಅವ್ರ ಮತ್ತೆ ಅಲ್ಲಿಗ್ ಬರ್ಬಾರ್ದು, ಆ ರೀತಿ ಬಾಯಿಗ್ ಬಂದಂಗ್ ಬೈದ್ ಕಳ್ಸು, ಅವ್ರೇನ್ ಅನ್ಕೋತಾರೆ ಅಂತೆಲ್ಲ ನೀನ್ ಯೋಚನೆ ಮಾಡ್ಕೊಂಡ್ ಕೂತ್ಕೋಬೇಡ, ಫಸ್ಟ್ ಆಫ್ ಆಲ್ ನೀನ್ ಅವ್ರ ಹತ್ರ ಮಾತಾಡ್ಲೇಬಾರ್ದು ಅಂತ ರೋಹಿಣಿ ಹೇಳ್ತಾಳೆ. ಆಗ ಪ್ರಮೀಳಾ, ಸರಿ ಕಲ್ಯಾಣಿ, ನೀನೇನು ಭಯ ಪಡ್ಬೇಡ, ನಾನು ಅವ್ರ ಹತ್ರ ಏನು ಮಾತಾಡೋದಿಲ್ಲ ಅಂತ ಹೇಳ್ದಾಗ, ಸರಿ ಆಯ್ತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ ರೋಹಿಣಿ. ಈ ಕಡೆ ರೋಹಿಣಿ ಪೂಜಾ ಮನೆಗ್ ಬಂದು ಆಗಿದ್ದೆಲ್ಲ ಹೇಳ್ತಿರ್ತಾಳೆ. ಆಗ ಪೂಜಾ, ಲೇ ರೋಹಿಣಿ, ನನ್ಗೇನೋ ನೀನ್ ಹೋದ್ ಜನ್ಮದಲ್ಲಿ ಸತ್ಯ ಹರಿಶ್ಚಂದ್ರ ಆಗಿದ್ದೆ ಅನ್ಸುತ್ತೆ ಕಣೆ ಅಂತ ಹೇಳ್ದಾಗ, ಯಾಕೆ ಹಾಗೆ ಹೇಳ್ತಿದ್ಯಾ ಅಂತ ರೋಹಿಣಿ ಕೇಳ್ತಾಳೆ. ಅಲ್ಲ ಕಣೆ, ಈ ಜನ್ಮದಲ್ಲಿ ನೀನ್ ಇಷ್ಟೊಂದ್ ಸುಳ್ಳು ಹೇಳ್ತಿದ್ಯಾ, ಅದು ಅಲ್ದೆ ನೀನ್ ಏನೇ ಮಾಡಿದ್ರು ಕೂಡ ಸಿಕ್ಕಾಕೊಳ್ದೆ ಹಾಗೆ ಹೋಗ್ತಿದ್ಯಲ್ಲ, ಇದೆಲ್ಲ ಹೋದ್ ಜನ್ಮದಲ್ಲಿ ನೀನ್ ಮಾಡಿರೋ ಪುಣ್ಯ ಅನ್ಸುತ್ತೆ ಕಣೆ ಅಂತ ಪೂಜಾ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತೀಯ ಕಣೆ, ಹೇಳ್ದೆ ಏನ್ ಮಾಡ್ತೀಯ ಹೇಳು, ನನ್ ಪರಿಸ್ಥಿತಿ ನೋಡಿ ನಿನ್ಗೆ ಕಾಮಿಡಿ ಅನ್ಸಿರ್ಬೇಕಲ್ವಾ ಅಂತ ಕೇಳ್ದಾಗ, ಅದು ಹಾಗಲ್ಲ ಕಣೆ, ನಿನ್ ಮಗನ್ ಬರ್ತಡೇ ದಿನಾನೇ ನೀನ್ ಸೂರ್ಯ ಮೀನಾ ಹತ್ರ ಸಿಗಾಕೋಬೇಕಾಗಿತ್ತು, ಜಸ್ಟ್ ಮಿಸ್ ಆದೆ, ಒಳ್ಳೆ ಕೆಲ್ಸ ಆಯ್ತು, ನನ್ಗಂತೂ ಕೆಲ್ಸ ಆಯ್ತು ಅಂತ ನಾನ್ ಬರೋದಕ್ಕಾಗ್ಲಿಲ್ಲ, ಇಲ್ಲ ಅಂದಿದ್ರೆ ಕೇಕ್ ಕಟ್ ಮಾಡೋದ್ರ ಬದಲು ನನ್ನನ್ನೇ ಕಟ್ ಮಾಡ್ಬಿಟ್ಟಿರೋರು ಅಂತ ಪೂಜಾ ಹೇಳ್ತಾಳೆ. ನಮ್ಮಮ್ಮ ಬೇರೆ ಎಲ್ಲಾ ಸತ್ಯನೂ ಅವ್ರ ಹತ್ರ ಹೇಳ್ಬಿಟ್ರು, ಆದ್ರೆ ನನ್ ಹೆಸರು ಮಾತ್ರ ಹೇಳಿಲ್ಲ, ಇನ್ನೊಂದ್ ಸ್ವಲ್ಪ ದಿವ್ಸ ಆದ್ರೆ ಅದನ್ನು ಹೇಳ್ಬಿಡ್ತಾರೆ ಅನ್ಸುತ್ತೆ ಅಂತ ರೋಹಿಣಿ ಹೇಳ್ದಾಗ, ಅವ್ರು ಬೇರೆ ನಿಮ್ ಮಗನ ದತ್ತೋಗೋಬೇಕು ಅಂತ ಪ್ಲಾನ್ ಮಾಡಿದಾರಲ್ವೇ, ಏನೇ ಮಾಡ್ತೀಯ ಅಂತ ಪೂಜಾ ಕೇಳ್ತಾಳೆ. ಹೌದು ಕಣೆ, ಈ ತರಾನೇ ಮನೇಲಿ ಎಲ್ರ ಹತ್ರನೂ ಹೇಳ್ತಿದ್ದಾರೆ, ಬಿಟ್ರೆ ಕೃಷ್ಣ ಹಂಗೆ ಎತ್ಕೊಂಡ್ ಬಂದು ಮನೇಲೆ ಇಟ್ಕೊಂಡ್ ಬಿಡ್ತಾರೆ. ಅಲ್ಲ ಕಣೆ, ಅಮ್ಮ ಅಂತ ನಾನ್ ಇರ್ಬೇಕಾದ್ರೆ ನನ್ ಮಗನ ಯಾರಿಗೂ ನಾನ್ ದತ್ಕೊಡೋದಿಲ್ಲ ಕಣೆ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೇನೆ ಮಾಡಕ್ಕಾಗತ್ತೆ, ನೀನು ನಿನ್ ಮಗನ್ ಜೊತೆಲಿ ನೀನ್ ಇಟ್ಕೊಂಡ್ ಬೆಳೆಸಿದ್ರೆ ಇನ್ನೊಬ್ರು ಯಾಕೆ ಬಂದ್ ದತ್ತೋಕೋತೀನಿ ಅಂತ ಕೇಳ್ತಾರೆ. ನಿನ್ ತಪ್ಪನ್ನ ನಾನ್ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡ, ಎಷ್ಟ್ ದಿನ ಅಂತ ನಿನ್ ಕೃಷ್ ಬಗ್ಗೆ ಮನೇಲಿ ನಿಜ ಹೇಳ್ದೆ ಇರ್ತೀಯ ಹೇಳು ಅಂತ ಪೂಜಾ ಕೇಳ್ತಾಳೆ. ಆಗ ರೋಹಿಣಿ, ನಾನ್ ಹೇಳೋ ಸಿಚುವೇಶನ್ ಅಲ್ಲಿ ಇಲ್ಲ ಕಣೆ ಪೂಜಾ, ಈಗ ತಾನೇ ನಮ್ಮ ಅತ್ತೆ ನಮ್ಮ ಅಪ್ಪನ ಬಗ್ಗೆ ಕೇಳೋದ್ ಬಿಟ್ಟಿದ್ದಾರೆ, ಸ್ವಲ್ಪ ದಿವಸದಿಂದ ಮಾತ್ರ ನಾನ್ ಸ್ವಲ್ಪ ನೆಮ್ಮದಿಯಾಗಿದ್ದೀನಿ ಅಂತ ರೋಹಿಣಿ ಹೇಳ್ದಾಗ, ಅವ್ರನ್ನೇ ಜೈಲಿಗೆ ಕಳಿಸ್ಬಿಟ್ಟಿದ್ಯಲ್ಲ ಇನ್ನೇನು ಅಂತ ಪೂಜಾ ಹೇಳ್ತಾಳೆ. ಈಗ ಈ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ಒಂದೇ ಒಂದ್ ದಾರಿ ಇರೋದು ಕಣೆ ಪೂಜಾ, ಅಮ್ಮ ಮತ್ತೆ ಕ್ರಿಶ್ ಇಬ್ರು ಆ ಊರಲ್ಲಿರೋವರೆಗೂ ಸೂರ್ಯ ಮತ್ತೆ ಮೀನಾ ಇಬ್ರು ಹುಡ್ಕೊಂಡು ಹೋಗ್ತಾನೆ ಇರ್ತಾರೆ ಅಂತ ರೋಹಿಣಿ ಹೇಳ್ದಾಗ, ಅದಕ್ಕೆ ಇವಾಗ ನೀನ್ ಏನ್ ಮಾಡ್ಬೇಕು ಅಂತಿದ್ಯಾ ಅಂತ ಪೂಜಾ ಕೇಳ್ತಾಳೆ. ಈಗ ಅವ್ರಿಬ್ರನ್ನ ಕರ್ಕೊಂಡ್ ಬಂದು ಬೆಂಗಳೂರಲ್ಲೇ ಇಡೋಣ ಅಂತ ಇದ್ದೀನಿ ಅಂತ ರೋಹಿಣಿ ಹೇಳ್ದಾಗ, ಏನೇ ಹೇಳ್ತಿದ್ಯಾ ನೀನು, ಊರಲ್ಲಿ ಇರ್ಬೇಕಾದ್ರೇನೆ ಈ ರೀತಿ ಆಡ್ತಿದ್ದಾರೆ, ಇನ್ನೇನಾದ್ರೂ ತಗೊಂಡ್ ಬಂದು ಇಲ್ಲೇ ಇಟ್ಕೊಂಡ್ರೆ ಸುಮ್ನೆ ಬಿಡ್ತಾರೇನೆ ಅಂತ ಪೂಜಾ ಕೇಳ್ತಾಳೆ. ನನ್ ಕಣ್ಣೆದುರುಗಡೆ ಇದ್ರೇನೆ ಕಣೆ ಇನ್ನೂ ಸೇಫ್ ಆಗಿರ್ತಾರೆ, ಸಿಚುವೇಶನ್ ನನ್ ಕಂಟ್ರೋಲ್ ಅಲ್ಲೇ ಇರುತ್ತೆ ಅಂತ ರೋಹಿಣಿ ಹೇಳ್ದಾಗ, ಹಾಗಿದ್ರೆ ಕ್ರಿಶ್ ಓದಿನ ಬಗ್ಗೆ ಏನೇ ಅಂತ ಪೂಜಾ ಕೇಳ್ತಾಳೆ. ಆಗ ರೋಹಿಣಿ, ಅವನನ್ನ ಇಲ್ಲೇ ಎಲ್ಲಾದ್ರೂ ಯಾವ್ದಾದ್ರು ಸ್ಕೂಲ್ಗೆ ಹಾಕೋಣ ಅಂತ ಅನ್ಕೊಂಡಿದ್ದೇನ್ ಕಣೆ ಪೂಜಾ ಅಂತ ಹೇಳ್ದಾಗ, ಅದು ಸರಿನೇ, ಅಟ್ಲೀಸ್ಟ್ ಅವ್ರ ಊರಲ್ಲಿ ಒಂಟಿಯಾಗಿರೋದಾದ್ರೂ ತಪ್ಪುತ್ತೆ ಅಂತ ಪೂಜಾ ಹೇಳ್ತಾಳೆ. ನೀನೇ ಯಾವ್ದಾದ್ರು ಒಂದ್ ಒಳ್ಳೆ ಸ್ಕೂಲ್ ನೋಡೆ ಅಂತ ರೋಹಿಣಿ ಹೇಳ್ದಾಗ, ಅದನ್ನೆಲ್ಲ ನಾನ್ ನೋಡ್ತೀನಿ ಬಿಡೆ, ಆದ್ರೆ ಇದನ್ನೆಲ್ಲ ಹೀಗೆ ಎಷ್ಟ್ ದಿವ್ಸ ಅಂತ ಮುಂದುವರ್ಸ್ಕೊಂಡ್ ಹೋಗ್ತೀಯಾ, ಒಂದಲ್ಲ ಒಂದ್ ದಿವ್ಸ ಸತ್ಯ ಆಚೆ ಬಂದೇ ಬರುತ್ತೆ, ಆಗ ನೀನ್ ಏನ್ ಮಾಡ್ತೀಯ ಅಂತ ಪೂಜಾ ಕೇಳ್ತಾಳೆ. ಆಗ ರೋಹಿಣಿ, ಅದಕ್ಕಿರೋದು ಒಂದೇ ಒಂದ್ ದಾರಿ, ಪ್ರೆಗ್ನೆಂಟ್ ಆಗೋದು ಅಂತ ರೋಹಿಣಿ ಹೇಳ್ದಾಗ, ಹೌದು ಮುಂಚೆನೆ ಇದ್ರ ಬಗ್ಗೆ ಹೇಳಿದ್ದೆ ಅಲ್ವೇನೆ, ಟ್ರೈ ಮಾಡ್ತಿದ್ದೀನಿ ಅಂತ ಅಂತ ಪೂಜಾ ಕೇಳ್ತಾಳೆ. ಹೌದು ಕಣೆ, ಅದಕ್ಕೆ ಟ್ರೈ ಮಾಡ್ತಿದ್ದೀನಿ, ಅಕಸ್ಮಾತ್ ಈ ನಿಜ ಏನಾದ್ರೂ ಮನೋಜ್ ಅವ್ರಿಗೆ ಗೊತ್ತಾಯ್ತು ಅಂದ್ರೆ ಆಗ ನಾನ್ ಪ್ರೆಗ್ನೆಂಟ್ ಆಗಿದ್ದೆ ಅಂತ ಇಟ್ಕೋ, ಆಗ ಮನೋಜ್ ಅವ್ರು ನನ್ನ ಬೇಗ ಕ್ಷಮಿಸ್ಬಿಡ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಆದ್ರೆ ನಿಮ್ ಅತ್ತೆ ಅಂತ ಪೂಜಾ ಕೇಳಿದಾಗ, ಮನೋಜ್ ಅವ್ರು ನನ್ಗೆ ಸಪೋರ್ಟಿವ್ ಆಗಿದ್ರೆ ಸಾಕು ಕಣೆ, ಮಿಕ್ತವ್ರನ್ನೆಲ್ಲ ನಾನು ಹೇಗ್ ಬೇಕಾದ್ರೂ ಹ್ಯಾಂಡಲ್ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಓ, ಇವಾಗ ಮಗು ಅವತಾರದಲ್ಲಿ ಬಂದು ನಿನ್ನ ಕಾಪಾಡುತ್ತೆ ಅಂತ ಅನ್ಕೊಳ್ತಿದ್ಯಾ ಅಂತ ಪೂಜಾ ಕೇಳಿದಾಗ, ಹೌದು ಕಣೆ, ಆ ಮಗು ಹುಟ್ಟಿದ್ರೆ ಆ ಮಗುನೇ ನನ್ನ ಕಾಪಾಡುತ್ತೆ, ನನ್ನ ಎಲ್ಲಾ ಕಷ್ಟಗಳಿಗೂ ಅದೊಂದೇ ದಾರಿ, ಆದ್ರೆ ಮದ್ವೆ ಆಗಿ ಒಂದ್ ವರ್ಷ ಆಯ್ತು, ನಾನು ಇನ್ನೂ ಕನ್ಸೀವೇ ಆಗಿಲ್ಲ, ಮೊದ್ಲು ಯಾವ್ದಾದ್ರು ಡಾಕ್ಟರ್ ನೋಡಿ ಚೆಕ್ ಮಾಡಿಸ್ಬೇಕು ಅಂತ ರೋಹಿಣಿ ಹೇಳ್ದಾಗ, ಕರೆಕ್ಟ್ ಕಣೆ, ನೀನ್ ಹಾಗೆ ಮಾಡು ಅಂತ ಪೂಜಾ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.